Hi, hello, welcome to Education Munnade YouTube channel. ಈ ದಿನ ತಾಲೂಕು ಹಂತದ SSLC ಕಿರು ಪೂರ್ವ ಸಿದ್ಧತಾ ಪರೀಕ್ಷೆ 2 ಜನವರಿ 2025ರಲ್ಲಿ ನಡೆದಿರ್ತಕ್ಕಂಥ question paper ನೋಡ್ತಾ ಹೋಗೋಣ. ಇದು ಕಿರು ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ಯಾಕೆ ಕರೆದಿದ್ದಾರೆ ಅಂದರೆ, ನೋಡಿ, ಇದು ಫಸ್ಟ್ ಸೆಮಿಸ್ಟರ್ಗೆ ಸಂಬಂಧಪಟ್ಟಂಗೆ ಮಾತ್ರ ತೊಗೊಂಡಿದ್ದಾರೆ, ಅದಕ್ಕೆ ಕಿರು ಪೂರ್ವ ಸಿದ್ಧತಾ ಪರೀಕ್ಷೆ ಅಂತ ಕರಿತಾ ಹೋಗ್ತೀವಿ. ಇದರಲ್ಲಿ kannada ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಗರಿಷ್ಠ ಅಂಕಗಳು 40 ಇದೆ, 40 ಮಾರ್ಕ್ಸ್ ಇದೆ. ವಿಷಯ mathematics ಸಂಬಂಧಪಟ್ಟಂಗೆ. ನೋಡಿ, ಫಸ್ಟ್ question ನೋಡ್ತಾ ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಫಸ್ಟಲ್ಲಿ ನೋಡಿ 4 ಮಾತ್ರ ಇರ್ತದೆ, ಯಾಕೆಂದರೆ ಟೋಟಲ್ ಆದರೆ 8 ಕ್ವಶನ್ಸ್ ಇರಬೇಕು ನಮಗೆ, 8 ಮಾರ್ಕ್ಸ್ ಬೇಕು. ಆದರೆ ಇಲ್ಲಿ ಇದು ಸ್ಮಾಲ್ ಇರೋದ್ರಿಂದ we have to take mid ಟರ್ಮ್ಗೆ ಸಂಬಂಧಪಟ್ಟಿರೋದ್ರಿಂದ ಇದು ಕೇವಲ 4 question ಮಾತ್ರ ಇರ್ತವೆ MCQs. First question ನೋಡ್ತಾ ಹೋಗೋಣ. ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆಗಿರುವ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಅಂತ ಕೇಳಿದ್ದಾರೆ. ಅಂದರೆ find the nth term of AP ಅಂತ ಕರಿಬೋದು. ಫಾರ್ಮುಲಾ ಏನು? A n equals a plus n minus 1 into d, ಕರೆಕ್ಟಾ? ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಸೆಕೆಂಡ್ question ನೋಡೋಣ. 2x plus 3y minus 9 is equal 0 ಮತ್ತು 4x plus 6y minus 18 equals 0 ಜೋಡಿ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಯಾವ ರೀತಿಯಾಗಿದ್ದಾವೆ ಅಂತಕ್ಕಂಥದ್ದು ಕೇಳಿದ್ದಾರೆ. ಅಂದರೆ ಈ the pair of linear equation shows ಯಾವುದು ರೆಪ್ರೆಸೆಂಟೇಷನ್ ಮಾಡ್ತಾ ಇದೆ ಅಂತ ಕೇಳಿದ್ದಾರೆ. ನೋಡಿ, ಅದನ್ನು first a1 by a2, b1 by b2, c1 by c2ನ ನಾವು ಮಾಡ್ತಾ ಹೋಗೋಣ. First a1 by a2, I will take a1 by a2. ಎಷ್ಟಿದೆ? A1 by a2 2 by 4, that is equal to 1 by 2 ಬಂತು, 1 by 2. Again I will take b1 by b2 ತೊಗೊಳ್ಳೋಣ. b1 by b2 equals how much? 3 by 6, 3 by 6 ಆಗುತ್ತೆ, ಅದು 1 ಬೈ 2 ಆಗುತ್ತೆ ಭಾಗಿಸಿದ್ರೆ, ಹೌದಾ? Next c1 by c2 ತೊಗೊಳ್ಳೋಣ. c1 by c2 ಅಂದರೆ ಎಷ್ಟೈತೆ? -9 by -18 ಇದೆ. ಎರಡರಿಂದ ಅದು 9ಇಂದ ಡಿವೈಡ್ ಆಗುತ್ತೆ, 9 1 ಝ 9 2 ಝ. See, a1 by a2 is equal to the c1 by c2 is equal to the b1 by b2. ಅಂದರೆ ಇದು ಯಾರು all are equal, all are equal ಅಂದರೆ ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಹೇಳ್ತಾ ಹೋಗ್ತೀವಿ ನಾವು ಇಂಗ್ಲೀಷಲ್ಲಿ. ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಕರೆದ್ರೆ ಐಕ್ಯಗೊಳ್ಳುತ್ತವೆ ಅಂತ, ಅವು ರೇಖೆಗಳೇನಾಗಿರ್ತವೆ? ಐಕ್ಯಗೊಳ್ಳಿರ್ತವೆ. Next question, x of x plus 1 is equal to 30 ಈ ಅಂದರೆ ಪದದ ಈ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ standard form of quadratic equation. See, we have to multiply, ಅದನ್ನು ಗುಣಿಸ್ಬೇಕು, ಹೌದಾ? ಗುಣಿಸ್ತಾ ಹೋಗೋಣ. ಎಕ್ಸ್ ಇಂಟು ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಆಗುತ್ತೆ, ಮೈನಸ್ 30 ಈಕ್ವಲ್ಸ್ 0. ನೋಡಿ, ಇದು ಯಾವುದರಲ್ಲಿ ಬಂದಿದೆ, ಯಾವ ಇಕ್ವೇಷನ್ ಸರಿಯಾಗಿದೆ ಅಂದರೆ option C is the right answer, right? Option ಸರಿಯಾಗಿ ಇರ್ತಕ್ಕಂಥದ್ದು ಸಿ ಆಗಿದೆ. ನೆಕ್ಸ್ಟು, ಕೊಟ್ಟಿರುವ ನಕ್ಷೆಯಲ್ಲಿ ಬಹುಪದೋಕ್ತಿ ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ಶೂನ್ಯತೆಗಳ ಸಂಖ್ಯೆ ಇಲ್ಲಿ ಗ್ರಾಫಲ್ಲಿ ಇರ್ತಕ್ಕಂಥದ್ದು ನಂಬರ್ ಆಫ್ ಝೀರೋಸ್ ಅಂತ ಇರ್ತೀವಿ ಇಂಗ್ಲೀಷಲ್ಲಿ. ನಂಬರ್ ಆಫ್ ಝೀರೋಸ್, ಶೂನ್ಯತೆಗಳ ಸಂಖ್ಯೆ 1 2 3 4 ಇದೆ. ಅಂದರೆ ಆನ್ಸರ್ ಎ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಇದು ನಾಲ್ಕು ನಾಲ್ಕು ಇರ್ತವೆ. ನೋಡಿ, ಮೂಲ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಂಗ್ಲೀಷಲ್ಲಿ write the coordinates of origin ಅಂತ ಹೇಳ್ತಾ ಹೋಗ್ತೀವಿ. What is the coordinates of origin? Origin ಅಂದರೆ ಮೂಲ ಬಿಂದುವಿಂದು 0, 0 ಆಗಿರುತ್ತೆ. ಓಕೆ, ನೆಕ್ಸ್ಟ್ question ನೋಡೋಣ. 3x square minus 4x plus 5 is to 0. ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ. ಶೋಧಕ ಅಂತ ಇರ್ತೇವೆ. ಶೋಧಕ ಅಂದ ತಕ್ಷಣ ಏನಂತ ಕರಿಬೇಕು ನಾವು ಇಂಗ್ಲೀಷಲ್ಲಿ? ಡಿಸ್ಕ್ರಿಮಿನೆಂಟ್. ಡಿಸ್ಕ್ರಿಮಿನೆಂಟ್ ಅಂದರೆ we can write formula. What is the formula? Delta is equal to b square minus 4ac, ಕರೆಕ್ಟಾ? ಈಕ್ವಲ್ಸ್, ಇವಾಗ ನೋಡಿ, ಬಿ ಅಂದರೆ ಎಷ್ಟಿದೆ? What is the answer here? ಶೋಧಕ ಅಲ್ವಾ? ಬಿ ಅಂದರೆ minus 4 whole square minus what is 4 ಹಾಗೆ ಬರೆಯೋಣ. ಎ ಅಂದರೆ ಎಷ್ಟಿದೆ? ಎ ಅಂದರೆ 3 ಇದೆ. ಸಿ ಅಂದರೆ 5, ಸಿ ಅಂದರೆ 5. ಇವಾಗ 4 ಸ್ಕ್ವೇರ್ ಅಂದರೆ ಎಷ್ಟಾಯಿತು? 16 ಮೈನಸ್ ನಾಲ್ಕಿದೆ, ನಾಲ್ಕು ಮೂರು 12, 12 ಐದಲೆ 60ಆಗುತ್ತೆ, ಹೌದಾ? ಮೈನಸ್ ಮಾಡ್ತಾ ಹೋಗಿ, 60ರಲ್ಲಿ 16 ಹೋದರೆ 44, ಹೌದಾ? ಮೈನಸ್ 44 ಬರುತ್ತೆ. ಓಕೆ, ಎಸ್, ರೈಟ್. ಅಂದರೆ ಮೈನಸ್ 44 ಏನಾಯ್ತಿದೆ? ಶೋಧಕದ ಬೆಲೆ ಅಷ್ಟೇ. ಡೆಲ್ಟಾ is equal to ಶೋಧಕದ ಬೆಲೆ, ಡಿಸ್ಕ್ರಿಮಿನೆಂಟ್, ವ್ಯಾಲ್ಯೂ ಆಫ್ ಡಿಸ್ಕ್ರಿಮಿನೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಇದು ಸರಿಯಾದ ಉತ್ತರ. ಇಲ್ಲಿ ಶೋಧಕ ಇದು ಬೆಲೆ, ನೇಚರ್ ಆಫ್ the roots ಅಂತ ಇಂಗ್ಲೀಷಲ್ಲಿ ಕೇಳಿದೆ ಅಥವಾ ಮೂಲಗಳ ಸ್ವಭಾವ ಹೇಳಿದೆ ಅಂದರೆ ಅವಾಗ ಏನು ಹೇಳ್ಬೇಕಂದ್ರೆ ಲೆಸ್ ದ್ಯಾನ್ 0 ಅಂದರೆ ನೋ ರಿಯಲ್ ರೂಟ್ಸ್ ಅಂತ ಹೇಳ್ಬೋದು. ನೋ ರಿಯಲ್ ರೂಟ್ಸ್, ಯಾವುದೇ ಆಗಿರ್ತಕ್ಕಂಥ ಪರಿಹಾರ ಹೊಂದಿಲ್ಲ ಅಂತಕ್ಕಂಥದ್ದು ಆರನೇ ಕ್ವಶನ್ಗೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. P of is equal to x to the 7 x to the power 4 minus 5 x square plus 3 x minus 6 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದರೆ ಮಹತ್ತಮ ಘಾತ ಎಷ್ಟು? ಮಹತ್ತಮ ಘಾತ ಡಿಗ್ರಿ ಅಂತ ಇರ್ತಾ ಹೋಗ್ತೀವಿ. ಡಿಗ್ರಿ ಅಂತ ಗೊತ್ತಿದೆ ನಿಮಗೆ, ಹೈಯೆಸ್ಟ್ ಡಿಗ್ರಿ ಎಷ್ಟಿರ್ತದೆ ಅದೇ ಆಗುತ್ತೆ. ಅಂದರೆ ಎಷ್ಟಿದೆ ಆನ್ಸರ್? ಅದಕ್ಕೆ 4 ಸರಿಯಾದ ಉತ್ತರ ಆಗಿರುತ್ತೆ. ಅದಕ್ಕೆ ಸರಿಯಾದ ಉತ್ತರ 4, ಕರೆಕ್ಟ್ ಅಲ್ವಾ? 4 4 ಅಂತ ಹೇಳ್ಬೋದು. Okay, next A of x1, y1 and B of x2, y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. ಮಧ್ಯಬಿಂದು mid point formula, mid point is equal to mid point equals x1 plus x2 divide by 2 comma y1 plus y2 divide by 2. ಇದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ question ನೋಡೋಣ. ಇಲ್ಲಿ ನೋಡಿ, 2 ಅಂಕದ ಪ್ರಶ್ನೆಗಳು. ಇಲ್ಲಿ ತುಂಬ ಈಸಿ ಆಗಿರ್ತಕ್ಕಂಥ question ಕೇಳಿದರೆ, ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಪರಿಹಾರವನ್ನು ವರ್ಜಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ವರ್ಜಿಸುವ ವಿಧಾನ ಅಂದರೆ ಇಂಗ್ಲೀಷಲ್ಲಿ ಎಲಿಮಿನೇಷನ್ ಮೆಥಡ್ ಅಂತ ಹೇಳ್ತಾ ಹೋಗ್ತೀವಿ. ಎಲಿಮಿನೇಷನ್ ಮೆಥಡಲ್ಲಿ ಮಾಡ್ತಕ್ಕಂಥದ್ದು ಹೇಗೆ? ಎಲಿಮಿನೇಷನ್ ಮೆಥಡಲ್ಲಿ ಮಾಡೋದು ಫಸ್ಟ್ ಈಕ್ವೇಷನ್ ನೋಡೋಣ. First what is the equation they are given? X plus y is equal to 14 ಅಂತ ಕೊಟ್ಟಿದ್ದಾರೆ. ಆಮೇಲೆ x minus y is equal to 4 ಅಂತ ಕೊಟ್ಟಿದ್ದಾರೆ. ಈಗ ನೋಡಿ, ಸಾಲ್ವ್ ಮಾಡ್ತಾ ಹೋಗೋಣ, ಆ್ಯಡ್ ಮಾಡ್ತಾ ಹೋಗಿ ಕ್ಯಾನ್ಸಲ್ ಆಗುತ್ತೆ. 2x is equal to 18 ಆಗುತ್ತೆ. X is equal to 18 by 2 ಅಂತ ಬರೆಯೋಣ. 2 1 2 9 ಝ, ಹೌದಾ? ಎಕ್ಸ್ is equal ಎಷ್ಟು ಬಂತು? 9. 9 ಎರಡಲೆ 18 ಇರೋದ್ರಿಂದ ಎಕ್ಸ್ ಈಕ್ವಲ್ಸ್ 9 ಬಂತು. ಈ ಎಕ್ಸ್ ಈಕ್ವಲ್ಸ್ 9ನ ಈಕ್ವೇಷನ್ ಒಂದರಲ್ಲಿ ಹಾಕೋಣ. ಎಕ್ಸ್ ಈಕ್ವಲ್ಸ್ 9. ಎಕ್ಸ್ ಪ್ಲಸ್ ನಮಗೆ ಆಲ್ರೆಡಿ ಗೊತ್ತಿದೆ, x plus y is equal to 14 ಆದರೆ ಎಕ್ಸ್ ವ್ಯಾಲ್ಯೂ ಗೊತ್ತಿದೆ, 9 plus y is equal to 14 ಆಗುತ್ತೆ. ಆವಾಗ y is equal to y equals 14 minus 9, ಹೌದಾ? Y equals 14 9 minus 9 ಕಲಿತಾ ಹೋಗಿ 5, ಇದು ಆನ್ಸರ್ ವೈನ ಬೆಲೆ ಆಗಿರುತ್ತೆ. ಓಕೆ, ಈ ರೀತಿಯಾಗಿ ಸಾಲ್ವ್ ಮಾಡೋದು ಕಂಪಲ್ಸರಿ question ಇದು 100% ಅಂತ ಹೇಳ್ತೀನಿ. I see it is 100% questions. See, goes on like this questions carefully. Okay, next question 3, 8, 13 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರವನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದರೆ find the sum of the 20 terms ಅಂತ ಹೇಳ್ಬೋದು. Find the sum of the 20 terms. See, we can write first a is equal to 3 and d is equal to 8 minus 8 minus 3 ಅಂದರೆ 5 ಆಗುತ್ತೆ. ಮತ್ತು ಎನ್ is equal to ಗೊತ್ತಿದೆ 20. ಇವಾಗ ಈ ಫಾರ್ಮುಲಾ ಹಾಕ್ಬಿಡೋಣ. ಫಾರ್ಮುಲಾ ಮೊತ್ತ ಅಂದರೆ S n is equal to n by 2 of 2a plus n minus 1 into d, ಕರೆಕ್ಟಾ? ಇದು formula. Then S 20 equals 20 by 2 equals 2 into a ಅಂದರೆ ಎಷ್ಟಿದೆ? 3 ಇದೆ, ಪ್ಲಸ್ 20 ಮೈನಸ್ 1 ಆಗುತ್ತೆ. ಡಿ ಎಷ್ಟಿದೆ? D is 5, d is 5, ಹೌದಾ? Yes. Then S 20 equals 10 ಆಗುತ್ತೆ. ಎರಡರಿಂದ ಬಾಕ್ಸ್ ಎರಡು ಐದಲೇ ಎರಡು, ಎರಡು ಒಂದಲೇ ಎರಡು ಹತ್ತಲೇ 20 ಆಗುತ್ತೆ. ಮೂರೆರಡ್ಲೆ ಆರು ಪ್ಲಸ್ ಇದು 19 ಇದೆ, 19 5 ಆಗುತ್ತೆ, ಕರೆಕ್ಟಾ? Then S 20 equals 10 ಆಗುತ್ತೆ. 6 ಪ್ಲಸ್ ಹತ್ತೊಂಬತ್ತೈದಲೇ 95 ಅಂತ ಬರೀಬೋದು. 95 ಅಂದರೆ 10 ಇಂಟು ಅದನ್ನು ಆ್ಯಡ್ ಮಾಡ್ತಾ ಹೋಗೋಣ, 101 ಆಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿ 1010 ಅಂದರೆ S 20 equals 1010. 100% questions ಇದನ್ನು ಸಹ ಹೇಳ್ತೀನಿ, ಇದು 100% question. ಅಲ್ಲಿ ಎಸ್ ಎನ್ ಆರ್ ಕೇಳ್ಬೋದು, or we can write a n. ಆ ಎರಡರಲ್ಲೂ ಫಾರ್ಮುಲಾದಲ್ಲಿ ಯಾವುದಾದ್ರು ಒಂದು ಕಂಪಲ್ಸರಿ question ಇರುತ್ತೆ. ಅಂಥ ಕಂಪಲ್ಸರಿ question ಅಂತ ನಾನು ಏನು ಹೇಳ್ತೀನಲ್ಲ, ಅವನು ಯಾವುದೇ ಕಾರಣಕ್ಕೂ ಬಿಡಬೇಡಿ, ನೀವು ಕಲೀಲೇಬೇಕು. ಓಕೆನಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. See, 11th question, 3 minus root 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪ್ರೂವ್ that ಅಂತ ಕೇಳ್ತಾರೆ. Prove that 3 minus root 5 is irrational number. ಹೌದಾ? ಇರ್ರ್ಯಾಷನಲ್ ನಂಬರ್ ಅಂದ ತಕ್ಷಣ ನಿಮಗೆಲ್ಲ ಗೊತ್ತಿದೆ ಇರ್ರ್ಯಾಷನಲ್ ನಂಬರ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದು. ಅದರಲ್ಲಿ ನಾನು ಜಸ್ಟ್ we can take ನೋಡಿ, kannada ಆರ್ ಇಂಗ್ಲೀಷ್ ಎರಡರಲ್ಲೂ ಹೇಳ್ಬಿಡ್ತೀನಿ. 3 ಮೈನಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತ ತೊಗೊತೀವಿ. ಭಾಗಲಬ್ಧ ಸಂಖ್ಯೆ ಅಂದರೆ 3 minus root 5 equals p by q ಅಂತ ತೊಗೊತೀವಿ. ಇಲ್ಲಿ ಭಾಳ ಇಂಪಾರ್ಟೆಂಟು, ರೂಟ್ ಮುಂದೆ ಇಲ್ಲಿ ನೋಡಿ ಮೈನಸ್ 5 ಅಂತಕ್ಕಂಥದ್ದು ಇದೆ, ಜ್ಞಾಪಕ ಇಲ್ಲಿ. ಅದಕ್ಕೆ 3 ಮೈನಸ್ ಪಿ ಬೈ ಕ್ಯೂನೇ ಈ ಕಡೆ ತೊಗೊಳ್ಬೇಕು, ಈಕ್ವಲ್ಸ್ ರೂಟ್ 5 ಆ ಕಡೆ ತೊಗೊಳ್ಳಿ. ಅವಾಗ LCM ತೊಗೊಳ್ಳಿ, q is the LCM ಆದರೆ 3 q minus p is equal to root 5 ಆಗುತ್ತೆ. ಇವಾಗ ಮುಗೀತು ನೋಡಿ, it is in the form of ಅಂತ ಬರೀದು, ಇಲ್ಲಿ 3q minus p divide by 2 ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅದಕ್ಕೆ ಇದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 5 ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಅಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಅಷ್ಟೇ 100% ಕ್ವಶನ್ಸ್. ಇವೆಲ್ಲ 100% ಕ್ವಶನ್ಸ್ನ ಭಾಳ ಕೇರ್ಫುಲ್ಲಾಗಿ ವರ್ಕ್ ಮಾಡಲೇಬೇಕು. ನೆಕ್ಸ್ಟ್ question ನೋಡ್ತಾ ಹೋಗೋಣ. ಇದು ನೋಡಿ, ಇದರಲ್ಲೂ ಅಷ್ಟೇ, ಇದು 100% ಅಂತಲೇ ಹೇಳ್ತೀನಿ. 6 question ಇದೆ ಅಲ್ವಾ? X square plus 7x plus 12 equals 0, ಈ ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಅಥವಾ 2x square minus 3x minus 4 equals 0, ಈ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ. ಮೂಲಗಳ ಸ್ವಭಾವ ಅಂತ ಹೇಳ್ತಾ ಹೋಗ್ತೀವಿ. ಮೂಲಗಳ ಸ್ವಭಾವ ಅಂತಷ್ಟೇ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ ಅಂದರೆ ನೇಚರ್ ಆಫ್ the roots ಅಂತ ಕರಿತಾ ಹೋಗ್ತೀವಿ. ಅವೆರಡನ್ನು ಕಂಡುಹಿಡಿಯೋಣ. ಈಸಿ ಇರ್ತಕ್ಕಂಥ ಮೆಥಡ್. ಇವು ಅಷ್ಟೇ 100% ಕ್ವಶನ್ಸ್ ಇವೆಲ್ಲ. ಯಾವ್ಯಾವ 100% ಅಂತ ಹೇಳ್ತೀನಲ್ಲ, ಕಂಪಲ್ಸರಿ ನೀವು ವರ್ಕ್ ಮಾಡಲೇಬೇಕು. ನಿಮಗೆ ಈಸಿಯಾಗಿ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. 100% ಕ್ವಶನ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಓಕೆ, ನೆಕ್ಸ್ಟ್ ಇಲ್ಲಿ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಫಸ್ಟ್ ಮೂಲಗಳನ್ನು ಕಂಡುಹಿಡಿಬೇಕಂದ್ರೆ ನಾನು ಶಾರ್ಟ್ಕಟ್ ಮೆಥಡಲ್ಲಿ ಬೇಗ ಬೇಗ ಹೇಳ್ಬಿಡ್ತೀನಿ. ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ನ ಮಲ್ಟಿಪ್ಲಿಕೇಶನ್ ಮಾಡೋಣ. ಅಂದರೆ ಪ್ಲಸ್ 12x square ಆಗುತ್ತೆ. ಅದನ್ನು ಎರಡು ಪದಗಳಾಗಿ ಬರೆದ್ರೆ ನೋಡಿ, 4 3 ಝ 12 x x, ಅವೆರಡು ಮಿಡಲ್ ಟರ್ಮ್ ಆ್ಯಡ್ ಮಾಡಿ ನಮಗೆ 7xೇ ಬರಬೇಕು. ಬಂದಿದೆ ಅಲ್ವಾ? 7x ಬಂದಿದೆ. ಹಾಗಾದರೆ ಇದನ್ನು ಡೈರೆಕ್ಟಾಗಿ ಬರಿತಾ ಇದ್ದೀನಿ ನಾನು. ಅವಾಗ x minus 4 into x minus 3 equals x ಅಲ್ಲ, ಎಕ್ಸ್ ಪ್ಲಸ್ ಎರಡು ಪ್ಲಸ್ ಇರಬೇಕು, ಸಾರಿ, ಎರಡು ಪ್ಲಸ್ ಬರೀರಿ, ಈಕ್ವಲ್ಸ್ 0 ಆಗುತ್ತೆ. X is equal to minus 4 is the answer. X is equal to minus 3 is the answer ಆಗುತ್ತೆ. ಇದು ತುಂಬ ಈಸಿಯಾಗಿ ನಾವು ಡೈರೆಕ್ಟ್ ಮೆಥಡಲ್ಲಿ ಮಾಡ್ಬೋದು. ಈ ಕೆಳಗಡೆ ಲೆಕ್ಕ ನೋಡ್ತಾ ಹೋಗೋಣ, ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ ಅಂತ. ಅಂದರೆ ನೇಚರ್ ಆಫ್ the roots ಅಂತ ಹೇಳ್ತಾ ಹೋಗ್ತೀವಿ. ನೇಚರ್ ಆಫ್ the roots ಕಂಡುಹಿಡಿಬೇಕಂದ್ರೆ first we have to write the delta. Delta ಕಂಡುಹಿಡಿಬೇಕು, ಹೌದಾ? ಡೆಲ್ಟಾ ನೋಡ್ತಾ ಹೋಗೋಣ. What is C delta? Delta ಅಂದರೆ ಏನು? Delta is equal to b square minus 4ac, b square minus 4ac. Delta is equal to b ಅಂದರೆ ಎಷ್ಟು? Minus 3 whole square minus 4 of a ಅಂದರೆ ಎಷ್ಟು? 2 ಇದೆ. ಸಿ ಅಂದರೆ ಮೈನಸ್ 4 ಇದೆ. That is equal to 9 ಆಯಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. 16, 4 4 16, ನಾಲ್ಕು ನಾಲ್ಕು 16, 16, 16 ಎರಡಲೆ 32 ಆಗುತ್ತೆ. ಎರಡು ಸೇರಿಸೋಣ. ಸೇರಿಸಿದ್ರೆ 41 ಆಗುತ್ತೆ. Delta is equal to 41. ಅಂದರೆ ಇದೇನು? ಡೆಲ್ಟಾ is 41 ಅಂದರೆ it is greater than 0, ಸೊನ್ನೆಗಿಂತ ದೊಡ್ಡದಾಗಿದೆ. ದೊಡ್ಡದಾಗಿದ್ರೆ ಏನಾಗುತ್ತೆ? ಎರಡು ವಿಭಿನ್ನ ಮೂಲಗಳನ್ನು ಹೊಂದಿದೆ, ಅಂದರೆ ಭಿನ್ನವಾಗಿರ್ತಕ್ಕಂಥ ಮೂಲಗಳನ್ನು ಹೊಂದಿದೆ. ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ it have two distinct roots, real and distinct roots ಅಂತ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ 3 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. 3 ಅಂಕದ ಪ್ರಶ್ನೆಗಳು. ಇಲ್ಲಿ 3 ಅಂಕದ ಪ್ರಶ್ನೆಗಳು ಏನಾಗುತ್ತೆ? 4 ಇದ್ದಾವೆ. ಅದರಲ್ಲಿ ಇವು ಅಷ್ಟೇ ನೋಡಿ, 100% ಕ್ವಶನ್ಸ್ ಪ್ರತಿ ಸರ್ತಿ ನಾನು ಹೇಳ್ತಾನೆ ಇದ್ದೀನಿ. 100% ಕ್ವಶನ್ಸ್ ಅಂತ ಏನಿದಾವಲ್ಲ, ನೀವು ಅವನ್ನ ವರ್ಕ್ ಮಾಡಲೇಬೇಕಾಗುತ್ತೆ. 100% ಕ್ವಶನ್ಸ್ನ ವರ್ಕ್ ಮಾಡಲೇಬೇಕು. ಓಕೆ, ಇಲ್ಲಿ question ನೋಡ್ತಾ ಹೋಗೋಣ. ಫಸ್ಟ್ 45 ಮತ್ತು 60ರ ಮಾಸಹ ಮತ್ತು ಲಾಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದರೆ ಅವಿಭಾಜ್ಯ ಅಪವರ್ತನ ಅಂದರೆ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಫ್ಯಾಕ್ಟರೈಸೇಷನ್ ಮೆಥಡಿಗೆ ಇಲ್ಲಿ first I will take 45, 45 ತೊಗೊಳ್ಳೋಣ. ಈ 45ನ್ನು ನಿಮಗೆ ಇಲ್ಲೇ ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ, ಸ್ವಲ್ಪ ದೊಡ್ಡದಾಗಿ ಬರಿತೀನಿ, ನೀಟಾಗಿ ನೋಡ್ಕೊಳ್ಳಿ. 45, 45 ಇದೆ ಅಲ್ವಾ? ಯಾವುದರಿಂದ ಮಾಡ್ತೀರಾ? ಮೂರಿಂದ ಮಾಡೋಣ. ಮೂರಿಂದ ಫಸ್ಟ್, ಮೂರಿಂದ ಮೂರ ಒಂದಲೇ ಮೂರು ಐದಲೇ 15, ಮತ್ತು ಮೂರಿಂದ ಮೂರು ಅಗೇನ್ ಮೂರು ಐದಲೇ 15, ಮತ್ತು ಐದು ಒಂದಲೇ ಐದು. ಅಂದರೆ 45ನ್ನು ಯಾವ ರೀತಿಯಾಗಿ ಬರ್ತಿದ್ದೀರಾ? ನಾವು we can write 45 equals 3 into 3 into 5. Next ಇನ್ನೊಂದು ಯಾವುದಿದೆ? 60 ಅಂತ ಕೊಟ್ಟಿದ್ದಾರೆ. 60ನ ನಾವು ಯಾವ ರೀತಿ ಬರಿಬೋದು? ಮತ್ತು ಅದನ್ನು 2 ಇಂದ ಮಾಡೋಣ. 2 3 6, ಕರೆಕ್ಟಾ? ಮತ್ತು ಎರಡರಿಂದ ಎರಡು ಹದಿನೈದಲೇ ಅಂತ ಬರಿಬೋದು. ಮತ್ತು ಮೂರಿಂದ ಮೂರು ಐದಲೇ 15, ಐದರಿಂದ ಐದು ಒಂದಲೇ ಐದು. ಹಾಗಾದರೆ 60ನ ಯಾವ ರೀತಿಯಾಗಿ ಬರ್ತಿದ್ದೀವಿ? 60 60 ಈಕ್ವಲ್ಸ್ 2 ಇಂಟು 2 ಇಂಟು 3 ಇಂಟು 5. ನೋಡಿ, ಮಾಸಾಹ ಜ್ಞಾಪಕ ಇರಲಿ, ಮಾಸಾಹ ಅಂತ ಕರಿತಾ ಹೋಗ್ತೀವಿ ಅಥವಾ HCF ಅಂತ ಕರಿತೀವಿ ಇಂಗ್ಲೀಷಲ್ಲಿ. HCF ಕಂಡುಹಿಡಿಬೇಕಾದ್ರೆ ನಾನು HCF ಮಾಸಾಹ HCF equals, ಇಲ್ಲಿ ನೋಡಿ ಎರಡರಲ್ಲೂ ಇರ್ತಕ್ಕಂಥದ್ದು ಮಾತ್ರ ಬರೀಬೇಕು. ಎರಡರಲ್ಲೂ 3 ಇಲ್ಲಿದೆ, ಮತ್ತೆ ಇಲ್ಲೊಂದು 3 ಇದೆ, 3ನ್ನು ಬರೀಬೇಕು ಇಂಟು, ಮತ್ತೆ ಇಲ್ಲಿ ನೋಡಿ 5 ಇದೆ, ಇಲ್ಲೂ 5 ಇದೆ, 5ನ್ನು ಬರೀಬೇಕು. ಅಂದರೆ HCF ಮಾಸಾಹ ಎಷ್ಟಾಯಿತು? 5 ಮೂರಲೆ 15 ಆಗುತ್ತೆ. ಹಾಗಾದರೆ LCM ಹೆಂಗೆ ನೋಡಿ, LCM equals LCMನ ಅಷ್ಟೇ ಫಸ್ಟ್ HCF ಏನು ಬಂದಿದೆ ಅದು ಬರ್ಕೊಂಬಿಡ್ಬೇಕು. HCF ಬಂದಿರತಕ್ಕಂಥದ್ದನ್ನು ಬರೆದಾದ್ಮೇಲೆ ನೋಡಿ, HCF ಬಂದಿದೆ ಅದು ಬರೆದಾದ್ಮೇಲೆ ಹೇಳ್ತಾ ಇದ್ದೀನಿ. HCF ಬರೆದಾದ್ಮೇಲೆ 15 15 ಇಂಟು ಇನ್ನು ಉಳಿದಿರ್ತಕ್ಕಂಥ ಬರೀಬೇಕು. ಯಾವ್ಯಾವ ಉಳಿದಿದೆ? ಸಿ 3 ಉಳಿದಿದೆ, 3 is remaining into again 4 ಒಂದು ಉಳಿದಿದೆ, 2 2 4 ಆಯಿತು, ಹೌದಾ? ಸಿ 15 3 45, 15 3 45, 45 ಇಂಟು 4 ಅಂದರೆ 180 ಆಗುತ್ತೆ. ಇದು ಯಾವುದು? 180, ಇದು ಯಾವುದು? LCM ಆಗುತ್ತೆ. ಅದನ್ನು ಲಾಸಾಹ ಎಷ್ಟಾಗುತ್ತೆ? 180 ಸರಿಯಾದ ಉತ್ತರ ಆಗುತ್ತೆ. ಓಕೆ, ನೆಕ್ಸ್ಟ್ question ನೋಡಿ. ಇವು 100% question ಜ್ಞಾಪಕ ಇಲ್ಲಿ. 100% question ಅಂತ ತಕ್ಷಣ ನೀವು ತುಂಬ ಜ್ಞಾಪಕ ಇಟ್ಕೊಂಡೆ ಅದನ್ನು ವರ್ಕ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ question ನೋಡೋಣ. 1, 6 ಮತ್ತು 4, 3 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 1:2 ಅನುಪಾತದಲ್ಲಿ ವಿಭಜಿಸುವ ಬಿಂದುವಿನ ರೇಖಾಂಶಗಳನ್ನು ಕಂಡುಹಿಡಿಯಿರಿ ಅಂತ. ಇದು ಸೆಕ್ಷನ್ ಫಾರ್ಮುಲಾ ಮೇಲೆ ಮಾಡ್ತಕ್ಕಂಥದ್ದು. ಸೆಕ್ಷನ್ ಫಾರ್ಮುಲಾ ಇಲ್ಲಿ ನಾನು ಕೆಲವು ಸೆಕ್ಷನ್ ಫಾರ್ಮುಲಾ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನಾನು ವ್ಯಾಲ್ಯೂಸ್ ಒಂದು ಕೊಡ್ತೀನಿ, ನೀವು ಮಾಡ್ತಾ ಹೋಗಿ. ನೋಡಿ, ಫಸ್ಟ್ M1 is to M2 ಅಂತ, M1 is to M2 ಯಾವುದು? 1:2 ಅಂತ ಕೊಟ್ಟಿದ್ದಾರೆ. ಆಮೇಲೆ x1, y1 ಅದರದ್ದು ವ್ಯಾಲ್ಯೂ ಕೊಟ್ಟಿದ್ದಾರೆ 1:6 ಅಂತ ಕೊಟ್ಟಿದ್ದಾರೆ. ಆಮೇಲೆ x2, y2 ಇದರದ್ದು ವ್ಯಾಲ್ಯೂ ಕೊಟ್ಟಿದ್ದಾರೆ, that is to 4, 3. ಇವೆರಡನ್ನ ಉಪಯೋಗಿಸ್ಕೊಂಡು ನಾವು ಸೆಕ್ಷನ್ ಫಾರ್ಮುಲಾ ಹಾಕೊಂಡು ಮಾಡ್ಬೋದು, ಹೌದಾ? ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ R, ಇದು ಅಷ್ಟೇ 100% question ಇದು ಸಹ.
ಆರ್ ಅಂತ ಒಂದು ಸಮದ್ವಿಬಾಹು ತ್ರಿಭುಜದ ಶೃಂಗಗಳಾಗಿವೆಯೇ ಎಂಬುದನ್ನು ಪರಿಶೀಲಿಸಿ. ಇದು ಅಷ್ಟೇ 100% question. ಇದು ಇಂಗ್ಲೀಷಲ್ಲಿ ನಾವು ಏನಂತ ಕರಿತೀವಿ ಅಂದರೆ the coordinates vertices of isosceles triangle we have to check it, verify ಅಂತ ಅರ್ಥ. ಐಸೋಸ್ಲೆಸ್ ಟ್ರಯಾಂಗಲ್ನ ಕೋಆರ್ಡಿನೇಟ್ಸ್ ಆಗಿದೆಯಾ ಅಂತ ಕಂಡುಹಿಡಿಬೇಕು. ಇಲ್ಲಿ 5, -2 ಅಂತ ತೊಗೊಳ್ಳಿ, ಆಮೇಲೆ 6, 4 ಅಂತ ತೊಗೊಳ್ಳಿ, ಇಲ್ಲಿ 7, -2 ತೊಗೊಳ್ಳಿ. ಡಿಸ್ಟೆನ್ಸ್ ಫಾರ್ಮುಲಾ ಹಾಕ್ಕೊಂಡು ಮಾಡಿರಿ, 100% ನಿಮಗೆ ವ್ಯಾಲ್ಯೂ ಸಿಗುತ್ತೆ. ನೀವೇ ಕರೆಕ್ಟಾಗಿ ಹೇಳ್ತೀರಾ, ಡಿಸ್ಟೆನ್ಸ್ ಫಾರ್ಮುಲಾ ಮೇಲೆ ಮಾಡಬೇಕಿದೆ ಅಷ್ಟೇ. ಓಕೆನಾ? ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡೋಣ. ಹಾಗಾದರೆ ನೆಕ್ಸ್ಟ್ question 15th one. ನೋಡಿ, ಕ್ವಶನ್ಸ್ ಏನಿದ್ದಾವೆ ಇದೇ ಥರನೇ question paper ಇರುತ್ತೆ, ಈಸಿ ಇರುತ್ತೆ, ನೀವು ಭಾಳ ಈಸಿ ಇರ್ತತೆ, ಟೆನ್ಷನ್ ತೊಗೊಳ್ಳೋದೇ ಬೇಕಿಲ್ಲ. maths ಈಸಿ ಆಗಿರ್ಬರುತ್ತೆ ಈ ವರ್ಷ, ಹಂಗಾಗಿ ಎಂಥರೂ ಸಹ ಒಳ್ಳೆ ಸ್ಕೋರ್ ಮಾಡ್ಕೊತೀರ. P of x is equal x square minus 5x plus 6. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿ ಮತ್ತು ಶೂನ್ಯತೆಗಳ ಮತ್ತು ಸಹಗುಣಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ನೋಡಿ, ಈ ಥರ ಬಂದಾಗ ಈ ವೆರಿಫೈ ಮಾಡ್ತಕ್ಕಂಥದ್ದು ಯಾವುದಿದು? Verify the relationship between zeros and coefficients of the quadratic polynomial. Yes, right. ಹಾಗಾದರೆ ಇದನ್ನು ನೀನು ಏನು ಮಾಡಬೇಕು? First sum of the I will take alpha plus beta, ಅದು ಗೊತ್ತಿದೆ ಮೈನಸ್ ಬಿ ಬೈ ಎ, ಆಮೇಲೆ alpha into beta c by a. First ಏನು ಮಾಡಬೇಕು? ಫ್ಯಾಕ್ಟ್ರೈಸೇಷನ್ ಮಾಡಬೇಕು. ಅದನ್ನು ಫ್ಯಾಕ್ಟ್ರೈಸೇಷನ್ ನಾನು ಡೈರೆಕ್ಟ್ ಮೆಥಡಲ್ಲಿ ಸ್ವಲ್ಪ ಹೇಳ್ಕೊಡ್ತೀನಿ. ಫ್ಯಾಕ್ಟ್ರೈಸೇಷನ್ ನೋಡಿ, ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ನ ಮಲ್ಟಿಪ್ಲಿಕೇಶನ್ ಮಾಡೋಣ. ಎಕ್ಸ್ ಸ್ಕ್ವೇರ್ 6x square ಆಗುತ್ತೆ. ಇದನ್ನು ಹೇಗೆ ಬರಿಬೋದು 6x ಸ್ಕ್ವೇರ್ನ ಅಂತಂದರೆ 6 1 6 x into x ಆಗುತ್ತೆ. ಇಲ್ಲಿ ಮಿಡಲ್ ಟರ್ಮ್ ಮೈನಸ್ ಇರೋದ್ರಿಂದ ಒಂದು ಬಿಗ್ಗರ್ ನಂಬರ್ಗೆ ಮೈನಸ್ ಕೊಡಿ, ಇಲ್ಲಿ ಪ್ಲಸ್ ಕೊಡಿ. ಹಾಗಾದರೆ ಡೈರೆಕ್ಟಾಗಿ I will take directly x minus 6 of x plus 1 equals 0 ಆಗುತ್ತೆ. ಹಾಗಾದರೆ x is equal to 6 ಆಗುತ್ತೆ ಮತ್ತು x is equal to minus 1 ಆಗುತ್ತೆ. ನೋಡಿ, ಇದು ಆಲ್ಫಾ ಅಂತ ತೊಗೊಳ್ಳಿ, ಇದು ಬೀಟಾ ಅಂತ ತೊಗೊಂಡ್ರೆ ನಿಮಗೆ ಆನ್ಸರ್ ಸಿಗ್ಬಿಡುತ್ತೆ. ಅದು ಸಹ ಸಂಬಂಧವನ್ನು by using formulas also you can do it easily. ಓಕೆನಾ? ಈಸಿ ಇದೆ ಅಲ್ವಾ? ತುಂಬ ಈಸಿ ಇದೆ. ನೀವೇನು ಮಾಡಬೇಕಂದ್ರೆ concentrate onwards problem only. Next question ನೋಡೋಣ. ಸಿ, ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಆಗಿರ್ಬೋದು. ಇಲ್ಲಿ ನಾವೇನು ಮಾಡ್ತೀವಿ, ಟ್ರಯಾಂಗಲ್ಗೆ ಸಂಬಂಧಪಟ್ಟಂಗೆ ಟ್ರಿಗ್ನಾಮೆಟ್ರಿಗೆ ಅದಕ್ಕೆ ಇರ್ತಕ್ಕಂಥ question ನೋಡ್ತಾ ಹೋಗೋಣ. ಇದು ಟ್ರಯಾಂಗಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ question ಇದೆ. ಈ ಕ್ವಶನ್ಗೆ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ಕೊಡ್ತೀನಿ, ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, 12 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 8 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಒಂದು ಗೋಪುರವು 40 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ ಆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇದನ್ನು ನಾವೇನು ಮಾಡಬೇಕಂದ್ರೆ ಸಿಮಿಲರ್ ಟ್ರಯಾಂಗಲ್ಸ್ ಇದ್ರ ಮೇಲೆ ತೊಗೊಳ್ಬೇಕು. ಸಿಮಿಲರ್ ಟ್ರಯಾಂಗಲ್ಸ್ ಇಲ್ಲಿ ನೋಡಿ, ಇವಾಗ ಟ್ರಯಾಂಗಲ್ ಇದರಲ್ಲಿ ಸಿಮಿಲರ್ ಟ್ರಯಾಂಗಲ್ಸ್ ಅಂತ ಹಿಂಗೆ ತೊಗೊಂಡ್ರೆ ಇದು ಗೋಪುರ ಅಂತಿರೋದ್ರಿಂದ ನಾವು ಡೈರೆಕ್ಟಾಗಿ ಸ್ಟ್ರೈಟ್ ಹಾಕ್ಕೊಂಡ್ಬಿಡ್ತೀನಿ. ಒಂದು ಕಂಬ ಇದೆ. ಈ ಕಂಬ ಏನು ಮಾಡ್ತಿದೆ, ಈ ಕಂಬದ ಮೀಟರ್ ಎತ್ತರ ಕೊಟ್ಟಿದ್ದಾರೆ. ಕಂಬದ ಎತ್ತರ 12 ಮೀಟರ್ ಕೊಟ್ಟಿದ್ದಾರೆ, 12 ಮೀಟರ್. ಆ ಕಂಬವು ನೆಲದ ಮೇಲೆ 8 ಮೀಟರ್ ಉದ್ದ ಇರ್ತಕ್ಕಂಥ ನೆರಳನ್ನು ಉಂಟು ಮಾಡುತ್ತೆ. ಅದೇ ಸಮಯದಲ್ಲಿ ಒಂದು ದೊಡ್ಡದಿದೆ, ಇದು ಅಗೇನ್ ಒಂದು ಗೋಪುರ ಇದೆ. ಇದೇನು ಮಾಡ್ತದೆ, ಆ ಗೋಪುರವು 40 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದೆ. ಅಂದರೆ 40 ಮೀಟರ್ ಉದ್ದ ನೆರಳಿದೆ. ಹಾಗಾದರೆ ಹೈಟ್ ಎಷ್ಟಿದೆ ಅಂತ ಕೇಳಿದ್ದಾರೆ. ನೋಡಿ, ಇವೆರಡು triangles I will take A B C ಮತ್ತು ಡಿ ಇ ಎಫ್ ಅಂತ ತೊಗೊಂಡ್ರೆ ಇಲ್ಲಿ ನಾವೇನು ಮಾಡಬೇಕಂದ್ರೆ A B C triangle A B C similar to the ಅನುರೂಪವಾಗಿರ್ತಕ್ಕಂಥದ್ದು ಯಾವುದಕ್ಕೆ, ಡಿ ಇ ಎಫ್ಗೆ ಅನುರೂಪವಾಗಿದೆ ಅಂತ ತೊಗೊಂಡ್ರೆ ಇದು ತೊಗೊಳ್ಳೋಣ ratio A B by B C equals D E by E F ಅಂತ ತೊಗೊಳ್ಬೋದು, ಹೌದಾ? ಇ ಎಫ್ ಅಂತ 12 ಬೈ 8 ಈಕ್ವಲ್ಸ್ ನಮಗೆ ಡಿ ಇ ಹಾಗೆ ಇರಲಿ, DE divide by 40 ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಏನಾಗುತ್ತೆ ಅವಾಗ ನೋಡಿ, DE equals 40 into 12 divide by 8 ಆಗುತ್ತೆ. ಎಂಟು ಒಂದಲೇ ಎಂಟು ಐದಲೇ 40 ಅಂತ ತೊಗೊಂಡ್ರೆ 12 ಐದಲೇ 60, ಹೌದಾ? ಡಿ ಇ ಈಕ್ವಲ್ಸ್ 12 ಇದೆ, 12 ಐದಲೇ 60 ಮೀಟರ್ ಎತ್ತರ ಆಗಿದೆ. ನೋಡಿ, ಈಸಿ ಇದೆ ಅಲ್ವಾ? 60 ಮೀಟರ್ ಎತ್ತರವನ್ನು ಹೊಂದಿರತಕ್ಕಂಥದ್ದು. ಅದೇ ಗೋಪುರದ ಎತ್ತರ ಎಷ್ಟಿದೆ, 60 ಮೀಟರ್ ಆಗಿದೆ. ನೆಕ್ಸ್ಟ್ question ನೋಡೋಣ. ನೋಡಿ, ಇದು ಎಲ್ಲವೂ ಸಹ 3 ಮಾರ್ಕ್ಸ್ ಕ್ವಶನ್ಸ್. ಇವಾಗ 4 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇದು ಲಾಸ್ಟ್ ಇದೆ, 4 ಅಂಕದ ಪ್ರಶ್ನೆಗಳು. ಈಸಿ ಇರ್ತಕ್ಕಂಥ ಕ್ವಶನ್ಸ್ ಎಲ್ಲ ತುಂಬ ಈಸಿ ಇದೆ. ಆದರೆ ನಮಗೆ ಏನಂದರೆ ವರ್ಕ್ ಮಾಡಿದಾಗ ಮಾತ್ರ ಈಸಿ ಆಗುತ್ತೆ ವಿನಃ ಯಾರು ವರ್ಕ್ ಮಾಡಿಲ್ಲ ಅವ್ರಿಗೆ ಈಸಿ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಅದಕ್ಕೆ ವರ್ಕ್ ಮಾಡ್ತಾ ಹೋಗಿ, ಓಕೆನಾ? Next question, start with next question. ನೋಡಿ, 4 ಅಂಕದ ಪ್ರಶ್ನೆಗಳನ್ನು ಇವಾಗ ಡಿಸ್ಕಷನ್ ಮಾಡ್ತಾ ಹೋಗೋಣ. 4 ಅಂಕ ಅಂದರೆ 4 ಮಾರ್ಕ್ಸ್ ಕ್ವಶನ್ಸ್ ಓನ್ಲಿ. 4 ಅಂಕದ ಎಷ್ಟಿದ್ದಾವೆ? 4 ಇರ್ತವೆ. ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಪರಿಹಾರವನ್ನು ನಕ್ಷಾ ವಿಧಾನದಿಂದ ಕಂಡುಹಿಡಿಯಿರಿ, ಅಂದರೆ ಸಾಲ್ವ್ ಗ್ರಾಫಿಕಲಿ ಅಂತ. ಇದಕ್ಕೆ ಡೈರೆಕ್ಟಾಗಿ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಎರಡೆರಡೇ ವ್ಯಾಲ್ಯೂಸ್ ಹಾಕ್ರಿ ಸಾಕು, ಜಾಸ್ತಿ ವ್ಯಾಲ್ಯೂಸ್ ಏನು ಹಾಕ್ಬಿಡಿ. ನಾನು ಇಲ್ಲೇ ಫಸ್ಟ್ ಇಕ್ವೇಷನ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಈಸಿಯಾಗಿ ಈಸಿ ಮೆಥಡಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಯಾವುದಕ್ಕೆ 2x plus y is equal to 6 ಅನ್ನೋದಕ್ಕೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಎಕ್ಸ್ ಮತ್ತು ವೈ ತೊಗೊಳ್ರಿ, ಎಂಥರ ಬೇಕಾದ್ರೆ ಇದರಲ್ಲಿ ಮಾಡ್ಬೋದು. ಫಸ್ಟ್ ಎಕ್ಸ್ ವ್ಯಾಲ್ಯೂ ಇಲ್ಲಿ ನೋಡಿ, ಇದು 0 ಹಾಕ್ಕೊಳ್ಳಿ, ಇಲ್ಲೂ 0 ಹಾಕ್ಕೊಂಬಿಡಿ ಫಸ್ಟು. ಆಮೇಲೆ ವೈ ವ್ಯಾಲ್ಯೂ ಎಷ್ಟಾಗುತ್ತೆ ಇಕ್ವೇಷನ್ 1ನಲ್ಲಿ ನೋಡ್ತಾ ಹೋಗೋಣ. ಇವಾಗ ಎಕ್ಸ್ಗೆ 0 ಹಾಕಿದೀಯ ಅಂದರೆ ಇದು ಬಿಟ್ಬಿಡೋಣ, ಇದು ಬಿಟ್ಬಿಡ್ರಿ ಫಸ್ಟು. ಆವಾಗ ವೈ ವ್ಯಾಲ್ಯೂ ಎಕ್ಸ್ಗೆ 0 ಹಾಕಿದ್ವಿ, ವೈ ವ್ಯಾಲ್ಯೂ 6 ಆಗುತ್ತೆ.
ಆಮೇಲೆ ನೆಕ್ಸ್ಟ್ ಕ್ವಶನಲ್ಲಿ ನೆಕ್ಸ್ಟಲ್ಲಿ ವೈಗೆ 0 ಹಾಕಿದೆಯಾ, ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ? ವೈಗೆ 0 ಹಾಕಿದ್ದೀವಿ ಅಂದ ತಕ್ಷಣ ನಾವೇನು ಮಾಡಬೇಕು? ಈ ವೈನ ಇದನ್ನು ಬಿಡಬೇಕು. ಇವಾಗ ವೈನ ಬಿಟ್ಬಿಡೋಣ. ವೈಗೆ 0 ಹಾಕಿದೆಯಾ, ಅವಾಗ ಎಕ್ಸ್ ಅಂದರೆ ಎಕ್ಸ್ ಮುಂದೆ 2 ಇದೆ. ಈ 2 ಇಂದ 6ನ ಡಿವೈಡ್ ಮಾಡ್ತಾ ಹೋಗಿ 2 3 ಇರೋದ್ರಿಂದ ಇಲ್ಲಿ 3 ಬರೀರಿ, ಇದಕ್ಕೆ 1 ಮಾರ್ಕ್ಸ್ ಬಂದ್ಬಿಡುತ್ತೆ. Next x plus y is equal to 4 ಅಂತಿದೆ. ಈ ಎಕ್ಸ್ ಪ್ಲಸ್ 4ಗೂ ಇದನ್ನು ಅದೇ ಥರನೇ ಮಾಡಬೇಕು. ನೋಡಿ, ಈಸಿ ಮೆಥಡ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟು ಬರೆದ್ರೆ ಸಾಕು, ಒಂದೊಂದು ಮಾರ್ಕ್ಸ್ ನಿಮಗೆ, ಇದಕ್ಕೊಂದು ಮಾರ್ಕ್ಸ್ ಇದಕ್ಕೊಂದು ಮಾರ್ಕ್ಸ್ ಬರುತ್ತೆ. ಇಲ್ಲಿ ಎಕ್ಸ್ ಕಂಪಲ್ಸರಿ ಇದು 0 0 ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ಇವಾಗ ಎಕ್ಸ್ಗೆ 0 ಹಾಕಿದೆಯಲ್ವ, ಈ ಎಕ್ಸ್ ಬಿಟ್ಬಿಡಿ, ಎಕ್ಸನ್ನು ಬಿಟ್ಬಿಡೋಣ, ಯಾವುದು ಈ ಎಕ್ಸ್ ಬಿಡೋಣ, ವೈ ಅವಾಗ ಡೈರೆಕ್ಟಾಗಿ 4 ಬರುತ್ತೆ. ಆಮೇಲೆ ವೈಗೆ 0 ಹಾಕಿದರೆ ಎಕ್ಸ್ಗೆ 4 ಬರುತ್ತೆ. ಇಷ್ಟು ಮಾಡಿದರೆ ಇದು 2 ಮಾರ್ಕ್ಸ್ ಆಗುತ್ತೆ. ಗ್ರಾಫಲ್ಲಿ ಹಾಕಿದರೆ ಮತ್ತೆ 2 ಮಾರ್ಕ್ಸ್ ಬರುತ್ತೆ. ಹಾಗಾಗಿ ತುಂಬ ಈಸಿ ಇರ್ತಕ್ಕಂಥ ಕ್ವಶನ್ಸು ಈಸಿಯಾಗಿ ನೀವು ಅರ್ಥ ಮಾಡಿಕೊಂಡು ಲೆಕ್ಕ ಮಾಡ್ತಾ ಹೋಗಿ, ಓಕೆನಾ? ನೆಕ್ಸ್ಟ್ question ನೋಡೋಣ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಎಂದು ಸಾಧಿಸಿ. ತೇಲ್ಸ್ ಥಿಯರಮ್, ಹೌದಾ? ತೇಲ್ಸ್ ಥಿಯರಮ್ ಮಾಡಿದರೆ ಅಲ್ಲಿಗೆ ಮುಗಿಯುತ್ತೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ ಮತ್ತು ಆರನೇ ಪದಗಳ ಮೊತ್ತ 28 ಹಾಗೂ ನಾಲ್ಕನೇ ಪದ ಮತ್ತು ಎಂಟನೇ ಪದಗಳ ಮೊತ್ತವು 34 ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇದು ತುಂಬ ಈಸಿ ಇದೆ ನೋಡಿ. ಇದೇ ಥರ question ಇದರಲ್ಲಿದೆ, ಎಕ್ಸಸೈಸಲ್ಲಿದೆ, ಅದೇ ಥರ ಮಾಡಿ. ಇದು ನೋಡಿ, 6 question ಕೊಟ್ಟಿದ್ದಾರೆ. ಈ 6 question ಇದೆಯಲ್ಲ, ಸ್ವಲ್ಪ ಇಂಪಾರ್ಟೆಂಟು. ಒಂದು ಸಮಾಂತರ ಶ್ರೇಣಿಯಲ್ಲಿರುವ 3 ಪದಗಳ ಮೊತ್ತ 12 ಮತ್ತು ಅವುಗಳ ಗುಣಲಬ್ಧ 48 ಆದರೆ ಆ ಪದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಆ ಪದಗಳು ಯಾವ್ಯಾವ ಆಗಿರ್ತವೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊ ಹೋಗ್ರಿ. 3 terms, let we start with 3 terms. ಯಾವ್ಯಾವ ಅಂದರೆ a minus d, a and a plus d ಅಂತ ತೊಗೊಂಡ್ರೆ ಬಂದ್ಬಿಡ್ತಿದ್ದೆ. R in A P, ಅವು ಎ ಪಿಯಲ್ಲಿ ಇದ್ದಾವೆ ಅಂತ ತೊಗೊಂಡ್ರೆ ಇವಾಗ ನೋಡಿ, ಸಮ್ ಅಂತ ಹೇಳಿದ್ರಲ್ವ, a minus d plus a plus a plus d equals ಎಷ್ಟು ಕೊಟ್ಟಿದ್ರೆ 12 ಕೊಟ್ಟಿದ್ದಾರೆ. Plus minus d plus d cancel ಆಗುತ್ತೆ, 3a is equal to 12 ಆಗುತ್ತೆ. It implies A value ಏನಾಗುತ್ತೆ, 3ರಿಂದ ಭಾಗಿಸಿ 3 4 12. ಎ ವ್ಯಾಲ್ಯೂ ಬಂತಂದರೆ ಡಿ ವ್ಯಾಲ್ಯೂ ಕಂಡುಹಿಡಿದು ನೀವು ಮಾಡ್ಬೋದು, ಓಕೆನಾ? ಇದೇ ಥರ ವರ್ಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಪೂರ್ವ ಸಿದ್ಧತಾ ಪರೀಕ್ಷೆ, ಇದು ಕಿರು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಮತ್ತೊಂದು ಪೇಪರಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿವರೆಗೂ ಯಾರ್ಯಾರು ಚೆನ್ನಾಗಿ ಕೇಳಿದಿರಲ್ಲ, ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.